ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಸಂಡೇ ಸ್ಪೆಷಲ್ ಆಗಿ ತಲೆ ಮಾಂಸ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿ ಸ್ಟೈಲಿಯಲ್ಲಿ ಸಾಂಪ್ರದಾಯಿಕವಾಗಿ ಹೇಗೆ ಮಾಡ್ತಾಯಿದ್ರು ತಲೆ ಮಾಂಸ ಸಾಂಬಾರನ್ನ, ಅದೇ ಶೈಲಿಯಲ್ಲಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಇದೇ ವಿಧಾನದಲ್ಲಿ ಮಾಡೋದನ್ನ ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಗರಂ ಮಸಾಲೆಗಳೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ತಲೆ ಮಾಂಸನ ಚೆನ್ನಾಗಿ ಉಪ್ಪು ಅರಿಶಿನ ಹಾಕಿ ಒಂದು ನಾಲ್ಕು ಸರಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಮಸಾಲೆಗಳನ್ನ ರುಬ್ಕೊಳ್ಳೋಣ. ನೋಡಿ, ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಐದಾರು ಹಸಿಮೆಣಸಿನ್ಕಾಯಿ ಎಲ್ಲ ಹೇಳ್ತಾ ಹೇಳ್ತಾ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ. ಒಂದು ಮೂರು ಗಡ್ಡೆಯಷ್ಟು ತುಳ್ಕೊಂಡಿದ್ದೀನಿ. ಹಾಗೆ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಎರಡೂವರೆ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಯಾಕೆಂದರೆ ತಲೆ ಮಾಂಸ ಜಾಸ್ತಿ ಇದೆ, ಒಂದೂವರೆ ಕೆ ಜಿ ಮೇಲಿದೆ, ಒಂದು ಏಳ್ನೂರವರೆಗೂ ಇದೆ. ಹಾಗೆ ಒಂದು ಮುಷ್ಟಿಯಷ್ಟು ಪುದೀನ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಐದು ಇಂಗ್ರೀಡಿಯೆಂಟ್ಸು ಹಾಕ್ಕೊಂಡಿದ್ದಾಯಿತು. ಈಗ ಒಣ ಮಸಾಲೆಗಳನ್ನ ಹಾಕ್ಕೊಳ್ತೀನಿ ನೋಡಿ. ಮೂರು ಏಲಕ್ಕಿ, ನಾಲ್ಕು ಲವಂಗ, ಹಾಗೆ ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಳ್ತಿದ್ದೀನಿ. ನೋಡಿ, ಪೇಸ್ಟ್ ಆಯಿತು. ಇದ್ರ ಜೊತೆಗೆ ಇನ್ನೊಂದು ಧನಿಯಾ ಪುಡಿದೊಂದು ರುಬ್ಕೊಂಡ್ಬಿಡ್ತೀನಿ. ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿನ ತೊಗೊಳ್ತಿದ್ದೀನಿ. ನಮ್ಮ ಮನೆಗಳಲ್ಲಿ ಹಳ್ಳಿಯಲ್ಲಿ ಹೇಗೆ ತಲೆ ಮಾಂಸ ಮಾಡ್ತಾರೆ ಅದೇ ಸ್ಟೈಲಲ್ಲಿ ನಾನು ಮಾಡ್ತಾಯಿದ್ದೀನಿ. ಹೊಸ ಆಧುನಿಕ ಟಚ್ ಏನು ಕೊಡ್ತಾ ಇಲ್ಲ, ಸಾಂಪ್ರದಾಯಿಕವಾಗಿ ಮನೆಗಳಲ್ಲಿ ಹೇಗೆ ಮಾಡ್ತಾರೆ ಹಳ್ಳಿಯಲ್ಲಿ ಅದೇ ಶೈಲಿಯಲ್ಲಿ ನಾನಿವತ್ತು ತಲೆ ಮಾಂಸ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈ ವಿಧಾನದಲ್ಲಿ ಮಾಡಿ ನೋಡಿ, ಖಂಡಿತ ಸೂಪರಾಗಿರುತ್ತೆ. ನೋಡಿ, ಖಾರ ಮಸಾಲೆನೂ ರುಬ್ಕೊಂಡಿದ್ದಾಯಿತು. ಈಗ ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ, ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕ್ವಾಂಟಿಟಿ ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು, ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ. ನಾನು ಒಂದು ಮೂರಿಂದ ನಾಲ್ಕು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಎಣ್ಣೆ ಕಾಯ್ದಿತ್ತು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಕುಕ್ಕರ್ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೈಟ್ ಆಗಿದೆ. ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡೆ. ಇವಾಗ ನಾನು ತಲೆ ಮಾಂಸನ ಸುರ್ಕೊಳ್ತಿದ್ದೀನಿ. ಇತ್ತೀಚೆಗಂತೂ ತಲೆ ಮಾಂಸ ಸಾಂಬಾರು ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ತುಂಬ ನೀಟಾಗಿ ಕ್ಲೀನ್ ಮಾಡಿ ಮೂಳೆಗಳನ್ನೆಲ್ಲ ಅವರೇ ತೆಗೆದು ಸಾಫ್ಟ್ ಮಟನ್ ಮಾತ್ರ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ತಲೆನೇ ಸಿಕ್ಕಿತ್ತು, ದಪ್ಪ ತಲೆ, ಹಂಗಾಗಿ ಒಂದು ಏಳ್ನೂರು ಮೇಲೆ ಇತ್ತು, ಚೆನ್ನಾಗಿತ್ತು. ಹಾಗಾಗಿ ಮಸಾಲೆ ಅಷ್ಟನ್ನು ರುಬ್ಕೊಂಡಿದ್ದೀನಿ.
ಇದಕ್ಕೇ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊಳ್ತೀನಿ. ಯಾವಾಗಲೂ ಮಟನ್ ಆಗಲಿ ಚಿಕನ್ ಆಗಲಿ ಈರುಳ್ಳಿ ಮಸಾಲೆಯಲ್ಲೇ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಡ್ರೈ ಮಾಡ್ಕೊಳ್ಬೇಕು. ನೀರಿನ ಅಂಶ ಸ್ವಲ್ಪನೂ ಇರದಂಗೆ ಈರುಳ್ಳಿಯಲ್ಲಿ ಚೆನ್ನಾಗಿ ಯಾವಾಗ ಫ್ರೈ ಮಾಡ್ಕೊಳ್ತೀವೋ ಆಗ ಮಟನ್ ಸಾಂಬಾರು ಕೆಡಲ್ಲ, ತುಂಬ ಸೂಪರಾಗಿ ಬರುತ್ತೆ. ಒಂದು ಚಿಕ್ಕ ಸ್ಪೂನ್ ಅರಿಶಿನ ಹಾಕ್ಕೊಂಡೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಂಡು ಬಿಡ್ತೀನಿ. ಮಟನ್ಗಳಲ್ಲಿ ಯಾವಾಗಲೂ ಫಸ್ಟೇ ಉಪ್ಪನ್ನು ಸೇರಿಸೋದ್ರಿಂದ ಚೆನ್ನಾಗಿ ಹಿಡಿಯುತ್ತೆ ಮಟನ್ನಿಗೆ. ಈರುಳ್ಳಿ, ಉಪ್ಪು, ಅರಿಶಿನ ಜೊತೆಗೆ ಚೆನ್ನಾಗಿ ನೀರಿನ ಅಂಶನ ಡ್ರೈ ಮಾಡ್ಕೊಳ್ಬೇಕು. ನೀರಿನ ಅಂಶ ಎಲ್ಲ ಡ್ರೈ ಆಯಿತು. ಈಗ ನಾನು ಒಂದೇ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತೀನಿ. ಮುದ್ದೆ ಜೊತೆ ಊಟ ಮಾಡೋಕ್ಕೆ ಬೇಕಾಗಿರೋದ್ರಿಂದ ಟೊಮೊಟೊ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಸ್ವಲ್ಪ ಮೈಲ್ಡಾಗಿ. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಈ ಹಂತದಲ್ಲಿ ರುಬ್ಬಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಮಿಶ್ರಣನ ಸೇರಿಸ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಮಿಶ್ರಣ ಸೇರಿಸ್ಕೊಂಡ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಹಸಿ ವಾಸನೆ ಹೋಗಿ ಅದು ಮಟನ್ ಜೊತೆಗೆ ಚೆನ್ನಾಗಿ ಸೆಟ್ ಆಗಬೇಕು. ನಾವು ನಮ್ಮ ಮನೆಗಳಲ್ಲಿ ಹೇಗೆ ತಲೆ ಮಾಂಸ ಸಾಂಬಾರು ಮಾಡ್ತಿದ್ದೀವಿ ಹಳ್ಳಿ ವಿಧಾನದಲ್ಲಿ, ಅದೇ ಸ್ಟೈಲ್ನ ನಾನೀಗ ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಈ ವಿಧಾನದಲ್ಲಿ ಮಾಡಿ ಸ್ನೇಹಿತರೆ ಒಂದ್ಸರಿ, ಖಂಡಿತ ತುಂಬ ಇಷ್ಟಪಡ್ತೀರಾ ನಿಜವಾಗ್ಲೂ. ಶುಂಠಿ ಬೆಳ್ಳುಳ್ಳಿ ಮಿಶ್ರಣ ಜೊತೆ ಚೆನ್ನಾಗಿ ಬೆಂದಿದೆ ಒಂದು ಐದು ನಿಮಿಷ. ಈಗ ಮತ್ತೆ ಒಂದು ಸರಿ ಚೆನ್ನಾಗಿ ತಿರುಗಿಸ್ಬಿಟ್ಟು ನಾನು ಧನಿಯಾ ಪುಡಿ ಮಿಶ್ರಣನ ಸೇರಿಸ್ಕೊಳ್ತೀನಿ. ಧನಿಯಾ ಮತ್ತು ಅಚ್ಕಾರದ ಪುಡಿನ ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು. ನಮ್ಮ ಕಡೆ ಎಲ್ಲ ಯಾವಾಗ್ಲೂ ಮಟನ್ ಸಾರಿಗೆ ಮೂರು ಸರಿನೇ ಖಾರ ರುಬ್ಕೊಳ್ತೀವಿ. ಸಪ್ರೇಟ್ ಸಪ್ರೇಟ್ ಹಂತ ಹಂತವಾಗಿ ಮಟನ್ ಬೆಂದಾಗ ಈ ಮಸಾಲೆಗಳನ್ನ ಸೇರಿಸೋದ್ರಿಂದ ರುಚಿನೂ ಹೆಚ್ಚಾಗುತ್ತೆ, ಸೂಪರಾಗಿರುತ್ತೆ ಸಾಂಬಾರು. ಶುಂಠಿ ಬೆಳ್ಳುಳ್ಳಿ ಜೊತೆಗೇ ಇದನ್ನು ಸೇರಿಸೋದ್ರಿಂದ ಹಸಿ ವಾಸನೆ ಹೋಗಿರಲ್ಲ, ಅವಾಗ ಸಾಂಬಾರು ಅಷ್ಟು ಟೇಸ್ಟ್ ಬರಲ್ಲ, ಸ್ವಲ್ಪ ತಿಕ್ಕಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಸಾಂಬಾರು. ಇದೇ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಹೇಗೆ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ, ಮಸಾಲೆನ ಸುರ್ಕೊಂಡಿದ್ದಾಯಿತು. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಆರು ವಿಸಲ್ನ ಕೂಗಿಸ್ಕೊಳ್ತೀನಿ. ಚೆನ್ನಾಗಿ ಬೆಂದಿರುತ್ತೆ. ಅಷ್ಟರಲ್ಲಿ ನಾನು ಅದಕ್ಕೊಂದು ಕಾಯಿ ಮಸಾಲೆನ ರೆಡಿ ಮಾಡ್ಕೊಳ್ತೀನಿ. ತಲೆ ಮಾಂಸ ಫ್ರೈನೇ ಮಾಡ್ಕೊಳ್ಳೋದಾದರೆ ತೆಂಗಿನಕಾಯಿ ಅಗತ್ಯ ಇರಲ್ಲ, ಆದರೆ ನಾವು ಮುದ್ದೆ ಜೊತೆಗೆ ಇಡ್ಲಿ ಜೊತೆಗೆ ಮಾಡೋದಾದರೆ ಖಂಡಿತ ಕಾಯಿ ಮಸಾಲೆ ಸೇರಿಸಲೇಬೇಕು. ನಾನು ಒಂದು ಚಿಕ್ಕ ಹೋಳು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಒಳ್ಳೆ ಹಣ್ಣುಗಾಯಿನ ತೊಗೊಳ್ಬೇಕು. ಕೈಯಲ್ಲಿ ಇಸ್ಕಿದ್ರೆ ಸ್ವಲ್ಪ ಜಿಡ್ಡು ಜಿಡ್ಡು ಬರ್ತಿರಬೇಕು, ತೆಂಗಿನಕಾಯಿ ಚೆನ್ನಾಗಿ ಬಲ್ತಿರಬೇಕು. ಹಾಗೆ ಒಂದೂವರೆ ಸ್ಪೂನಷ್ಟು ಗಸಗಸೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಹಾಗೆ ಎರಡೆರಡು ಸ್ಪೂನಷ್ಟು ಹುರಿಗಡಲೆನ ಸೇರಿಸ್ಕೊಂಡಿದ್ದೀನಿ ಥಿಕ್ನೆಸ್ಸಿಗೋಸ್ಕರ. ಮಾಡ್ರನ್ ಟಚ್ ಏನೂ ಕೊಟ್ಟಿಲ್ಲ, ಹಳ್ಳಿಯಲ್ಲಿ ಹೇಗೆ ಮಾಡ್ತೀವಿ ಅದೇ ವಿಧಾನದಲ್ಲಿ ಮಾಡ್ತಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಕೈಯಲ್ಲಿ ತೆಗೆದು ನೋಡಿದ್ರೆ ಗಂಧ ಥರ ಆಗಿರಬೇಕು ಈ ಥರ. ನೋಡಿ, ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಏರೆಲ್ಲ ಔಟಾಗಿ ತಣ್ಣಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದು ಎರಡೂವರೆ ಇಂಚಷ್ಟು ಫುಲ್ ಇಳಿದೋಗಿದೆ ಕೆಳಗಡೆ ಸಾಂಬಾರೆಲ್ಲ. ಒಳ್ಳೆ ಅರೋಮ ಬರ್ತಾಯಿದೆ, ಯಾಕೆಂದರೆ ತಲೆನ ಚೆನ್ನಾಗಿ ಸೀದಿರ್ತಾರಲ್ವ ಗ್ಯಾಸಲ್ಲಿ, ಅದಕ್ಕೆ ಘಮ್ ಅಂತಿದೆ. ಅದೊಂಥರ ಫ್ಲೇವರ್ ನಿಜವಾಗ್ಲೂ ತಲೆ ಮಾಂಸ ಸಾಂಬಾರು ಡಿಫ್ರೆಂಟ್ ಫ್ಲೇವರ್ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಈಗ ಸ್ಟವ್ ಹಚ್ಕೊಂಡೆ ಮತ್ತೆ ನಾನು ಕಾಯಿ ಮಸಾಲೆನ ಹಾಕಿ ಈಗ ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ಬೇಕು. ಲಿಡ್ ಓಪನ್ ಮಾಡಿದ ಮೇಲೇ ಇದನ್ನೆಲ್ಲ ಸೇರಿಸಿ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ತೀನಿ. ಚೆನ್ನಾಗಿ ಕುದಿ ಬರಬೇಕು ಅಷ್ಟೇ. ಧನಿಯಾ ಪುಡಿ ಮಿಶ್ರಣ ಜೊತೆಗೇ ಸೇರಿಸಿದ್ರೆ ಒಂದು ಆರು ವಿಸಲ್ ಕೂಗಿಸ್ತಿರ್ತೀವಲ್ವ, ಚೆನ್ನಾಗಿ ಬೆಂದು ಅದು ಗಟ್ಟಿಯಾಗಿಬಿಡುತ್ತೆ. ಆವಾಗ ಟೇಸ್ಟ್ ಎಲ್ಲ ಕಳ್ಕೊಂಡು ಬಿಡುತ್ತೆ, ಇಷ್ಟೊಂದು ಟೇಸ್ಟಿಯಾಗಿ ಬರಲ್ಲ. ಅದಕ್ಕೆ ಕಾಯಿ ಮಸಾಲೆನ ಲಾಸ್ಟಲ್ಲಿ ರುಬ್ಕೊಂಡು ಸೇರಿಸ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟ್ ಹೆಚ್ಚಾಗುತ್ತೆ. ಲಿಡ್ ಓಪನ್ ಇಟ್ಟೇ ಚೆನ್ನಾಗಿ ಕುದಿಸ್ಕೊಳ್ಬೇಕು ಹೀಗೇ. ಈಗ ನೊರೆ ನೊರೆ ಥರ ಇರೋದೆಲ್ಲ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದ್ದು ಕುದ್ದು ಆ ನೊರೆ ಎಲ್ಲ ಕಡಿಮೆ ಆಗೋವರೆಗೂ ಕುದಿಸ್ಕೊಂಡ್ರೆ ಸಾಂಬಾರು ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಮೊದಲೇ ಸೇರಿಸಿ ಕುಕ್ಕರಲ್ಲಿ ವಿಸಲ್ ಹಾಕ್ಸೋದ್ರಿಂದ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ, ಬೆಂದು ಒಂಥರ ಗಟ್ಟಿ ಥರ ಆಗುತ್ತೆ, ಅದೇ ಬೇರೆಯೇ ಫ್ಲೇವರ್ ಬರುತ್ತೆ. ಕಾಯಿ ಮಸಾಲೆ ಹಾಕಿ ಯಾವಾಗಲೂ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಬಾರ್ದು, ಸಾಂಬಾರು ಅಷ್ಟೊಂದು ಮಜಾ ಇರಲ್ಲ ತಿನ್ನೋಕ್ಕೆ. ಈ ವಿಧಾನದಲ್ಲಿ ಮಾಡಿ ನೋಡಿ, ಸೂಪರಾಗಿರುತ್ತೆ ತಲೆ ಮಾಂಸ ಸಾಂಬಾರು. ಕಂಪ್ಲೀಟ್ಲಿ ಸಾಂಪ್ರದಾಯಿಕ ಪದ್ಧತಿ, ಹಳ್ಳಿಯಲ್ಲಿ ಹೆಂಗೆ ಮಾಡ್ತಾರೆ ಅದೇ ಸ್ಟೈಲಲ್ಲೇ ಮಾಡಿರೋದು. ಮಟನ್ ಅಂತೂ ಚೆನ್ನಾಗಿ ಬೆಂದಿದೆ. ಹೈ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ನೋಡಿ, ನೊರೆ ಅಂಶ ಎಲ್ಲ ಕಡಿಮೆ ಆಗಿ ಚೆನ್ನಾಗಿ ಕುದಿ ಬಂದಿದೆ. ಚೆನ್ನಾಗಿ ಕೊತ್ತ ಕೊತ್ತ ಕುದ್ದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಕಾಯಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಮಿಶ್ರಣ ಆಗಿದೆ ಸಾಂಬಾರಲ್ಲಿ, ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಅಂತೂ ತಲೆ ಮಾಂಸ ಸಾಂಬಾರು ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇವಾಗ ಒಂದು ಸರ್ವಿನ ಬೌಲಿಗೆ ಸುರ್ಕೊಂಡೆ, ತುಂಬ ಚೆನ್ನಾಗಿ ಬಂದಿದೆ. ಸಾಂಬಾರು ತಿಕ್ನೆಸ್ ಕೂಡ ಒಂದು ಮೀಡಿಯಮ್ ಟೆಕ್ಸ್ಚರ್, ಮುದ್ದೆ ಊಟ ಮಾಡೋಕ್ಕೆ ಕರೆಕ್ಟಾಗಿದೆ. ಈ ತಲೆ ಮಾಂಸ ಸಾಂಬಾರು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.